ಚಿನ್ನಾಭರಣ ಧರಿಸೋ ಮಹಿಳೆಯರೇ ಎಚ್ಚರ ಎಚ್ಚರ. ಇದು ಚಿನ್ನಾಭರಣ ಪ್ರಿಯರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ. ಕೊರೋನಾ ಟೈಮ್ನಲ್ಲಿ ಟ್ರಾವೆಲ್ಸ್ ಲಾಸ್ ಆಗಿದ್ದಕ್ಕೆ ಕಳ್ಳತನಗಳು ಹೆಚ್ಚಾಗ್ತಾ ಇದೆ. ಮಾಸ್ಕ್ ಮ್ಯಾನ್ ಆಗಿ ಫೀಲ್ಡ್ಗೆ ಇಳಿದಿದ್ದಾರೆ ಆರೋಪಿಗಳು. ಈಗ ಅವರನ್ನ ಲಾಕ್ ಮಾಡಲಾಗಿದೆ. ಕೆಜಿ ಗಟ್ಟಲೆ ಚಿನ್ನ ಲೂಟಿ ಮಾಡಿದವರು ಪೊಲೀಸರ ವಶದಲ್ಲಿ ಇರುವಂತದ್ದು. ಚಿನ್ನಾಭರಣ ಪ್ರಿಯರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಕೊರೋನಾ ಟೈಮ್ನಲ್ಲಿ ಟ್ರಾವೆಲ್ಸ್ ಲಾಸ್ ಆಗಿದ್ದಕ್ಕೆ ಕಳ್ಳತನಕ್ಕೆ ಇಳಿದಿರುವಂತದ್ದು. ಮಾಸ್ಕ್ ಮ್ಯಾನ್ ಆಗಿ ಫೀಲ್ಡ್ಗೆ ಇಳಿದು ಕೆಜಿ ಗಟ್ಟಲೆ ಚಿನ್ನ ಲೂಟಿ ಮಾಡಿದವರು ಈಗ ಪೊಲೀಸರ ವಶದಲ್ಲಿ ಇದ್ದಾರೆ. ಚಿನ್ನಾಭರಣ ಧರಿಸುವಂತ ಯಾರಿರ್ತೀರಾ ಅವರೆಲ್ಲರೂ ಕೂಡ ಗಮನ ಹರಿಸ್ಬೇಕಾಗತ್ತೆ. ಟ್ರಾವೆಲ್ಸ್ ಲಾಸ್ ಆಯ್ತು ಅಂತ ಕಳ್ಳತನವನ್ನ ಕೆಲಸವನ್ನಾಗಿ ಮಾಡ್ಕೊಂಡಿರುವಂತದ್ದು, ಮಾಸ್ಕ್ ಮ್ಯಾನ್ ಆಗಿ ಕಳ್ಳತನದ ಫೀಲ್ಡ್ಗೆ ಇಳಿದಿರುವಂತದ್ದು, ಕೆಜಿ ಕೆಜಿ ಗಟ್ಟಲೆ ಚಿನ್ನವನ್ನ ದೋಖಾ ಮಾಡಿರುವಂತದ್ದು. ಇದು ಚಿನ್ನಾಭರಣ ಪ್ರಿಯರು ಗಮನ ಹರಿಸಬೇಕಾಗಿರುವಂತ ಸುದ್ದಿ. ಕೊರೋನಾ ಟೈಮ್ನಲ್ಲಿ ಟ್ರಾವೆಲ್ಸ್ ಇದ್ದಿದ್ದಂಥದ್ದು ಲಾಸ್ ಆಯ್ತು, ಅದಕ್ಕಾಗಿ ಈಗ ಕಳ್ಳತನದ ಬಿಸ್ನೆಸ್ಗೆ, ಕಳ್ಳತನದ ಫೀಲ್ಡ್ಗೆ ಇಳಿದಿರುವಂತದ್ದು. ಪೊಲೀಸರಿಂದ ರಾಜ ಅನ್ನುವಂತ ಆರೋಪಿಯನ್ನ ಬಂಧಿಸಲಾಗಿದೆ. ದಾವಣಗೆರೆ ಭಾಗದಲ್ಲಿ ಚಿನ್ನಾಭರಣ ಧರಿಸುವಂತ ಯಾರ್ಯಾರಿದ್ದೀರಾ, ಕೊರೋನಾದಲ್ಲಿ ಟ್ರಾವೆಲ್ಸ್ ಲಾಸ್ ಆಗಿದ್ದಕ್ಕೆ ಕಳ್ಳತನಕ್ಕೆ ಇಳಿದವನು ಈಗ ಅರೆಸ್ಟ್ ಆಗಿದ್ದಾನೆ. ಗಮನ ಹರಿಸಬೇಕಾಗುತ್ತೆ. ಮಾಸ್ಕ್ ಮ್ಯಾನ್ ಆಗಿ ಫೀಲ್ಡ್ಗೆ ಇಳಿದಿದ್ದಾನೆ ಆರೋಪಿ. ಕದ್ದದ್ದು ಕೆಜಿ ಗಟ್ಲೆ ಚಿನ್ನ. ಮಾಸ್ಕ್ ಹಾಕಿ ಹೊರಟ್ರೆ ಮನೆ ದೋಚದೆ ಬರ್ತಾನೆ ಇರ್ಲಿಲ್ಲ ಈ ಆರೋಪಿ. Baiyappanahalli ಪೊಲೀಸರು ರಾಜ ಅನ್ನುವಂತ ಆರೋಪಿಯನ್ನ ಬಂಧಿಸಿದ್ದಾರೆ. ದಾವಣಗೆರೆ ಭಾಗದಲ್ಲಿ ಟ್ರಾವೆಲ್ಸ್ ನಡೆಸ್ತಾ ಇದ್ದ ಈ ಆರೋಪಿ ರಾಜ. ಕೊರೋನಾ ಬರುತ್ತಲ್ಲ, ಆ ಸಂದರ್ಭದಲ್ಲಿ ಟ್ರಾವೆಲ್ಸ್ ಲಾಸ್ ಆಗುತ್ತೆ, ಹಾಗಾಗಿ ಜೀವನಕ್ಕೆ ಕಷ್ಟ ಆಗ್ತಾ ಇತ್ತಂತೆ. ಜೀವನಕ್ಕಾಗಿ ಮಾಸ್ಕ್ ಧರಿಸ್ಕೊಂಡು ಕಳ್ಳತನವನ್ನ ಶುರು ಮಾಡ್ತಾನೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ, ಕೆಜಿ ಕೆಜಿ ಗಟ್ಲೆ ಆ ಚಿನ್ನ ಇರೋದನ್ನ ಅಥವಾ ಒಡವೆಗಳಿರೋದನ್ನ ನೋಡ್ತಾ ಇದ್ರೆ ಶಾಪು ಯಾವ್ದೋ ಇದು ಅಂತ ಅನ್ಸುತ್ತೆ. ಅದೆಲ್ಲವೂ ಕೂಡ ಅವನು ಕದ್ದಿರುವಂತ ಚಿನ್ನಗಳ ರಾಶಿ. ಇನ್ನು ಈ ಆರೋಪಿ ವಿರುದ್ಧ ಇದುವರೆಗೂ ಕೂಡ 18 ಕಳ್ಳತನ ಪ್ರಕರಣಗಳು ದಾಖಲಾಗಿದೆ. ಇವನು ಇಳಿದಿದ್ದಂಥದ್ದು ಯಾವ ಫೀಲ್ಡ್ ಅಂತ ನೋಡಿ, ಟ್ರಾವೆಲ್ಸ್ ಮಾಡ್ತಾ ಇರ್ತಾನೆ, ಅದು ಲಾಸ್ ಆಗುತ್ತೆ. ಆಗ ಇವನು ಯೋಚನೆ ಮಾಡ್ತಾನೆ, ಜೀವನ ನಡೆಸೋ ಕಷ್ಟ ಆಗ್ತಿದೆ. ಹಾಗಾಗಿ ಇವನು ಮಾಸ್ಕ್ ಮ್ಯಾನ್ ಆಗಿ ಕಳ್ಳತನದ ಫೀಲ್ಡ್ಗೆ ಇಳಿದಿರುವಂಥದ್ದು, ಕೆಜಿ ಕೆಜಿ ಗಟ್ಟಲೆ ಚಿನ್ನವನ್ನ ಕದ್ದಿರುವಂಥದ್ದು. ಇವನೊಂದ್ಸಲ ಫೀಲ್ಡ್ ಇಳಿದ ಅಂದ್ರೆ ಕಳ್ಳತನ ಮಾಡದೆ ಹಿಂದಿರುಗ್ತಾನೆ ಇರ್ಲಿಲ್ಲ. ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಎಸ್ ಶಿವು, ಇಂಥ ಒಂದು ಫೀಲ್ಡ್ ಅಂದ್ರೆ ಇದನ್ನು ಕೂಡ ಒಂದು ಕಾರ್ಯ ಅಥವಾ ಕೆಲಸ ಆಗಿ ಮಾಡ್ಕೊಂಡಿರುವಂತದ್ದು, ಕೆಲಸ ಮಾಡ್ಕೊಂಡಿದ್ದಂಥವನು, ಇದ್ರ ಬಗ್ಗೆ ಹೆಚ್ಚಿನದಾಗಿ ಹೇಳೋದಾದ್ರೆ.
ಎಸ್ ಗಾಯತ್ರಿ, ಏನು ಕಳ್ಳತನ ಪ್ರಕರಣಗಳನ್ನ ನೋಡ್ತಾ ಹೋದಂತೆಲ್ಲ ಒಬ್ಬೊಬ್ಬರದು ಒಂದೊಂದು ಕತೆ ಇರ್ತದೆ. ಅಂದ್ರೆ ಕಳ್ಳತನ ಮಾಡೋರಿಗೆ ನಿಜಕ್ಕೂ ಕೂಡ ಏನೆಲ್ಲ ಕಾರಣಗಳಿರ್ತವೆ ಅನ್ನುವಂಥದ್ದು ನಾವು ನೋಡ್ತಾ ಹೋದ್ರೆ ಆಶ್ಚರ್ಯ ಆಗ್ತದೆ. ಕೊರೋನಾ ಸಂದರ್ಭದಲ್ಲಿ ಏನು ಈತ ತನ್ನ ಲಾಸ್ ಆಯ್ತು ಅಂತ ಹೇಳಿ ಕಳ್ಳತನ ಮಾಡೋದಕ್ಕೆ, ಜೀವನೋಪಾಯ ಮಾಡೋದಕ್ಕೆ ಕಳ್ಳತನ ಮಾಡೋದಕ್ಕೆ ಶುರು ಮಾಡ್ತಾನೆ. ಹೀಗೆ ಕಳ್ಳತನ ಮಾಡ್ತಾ ಮಾಡ್ತಾನೆ ಅಂದ್ರೆ ಕೊರೋನಾ 2020ರಿಂದಲೂ ಕೂಡ ಕಳ್ಳತನ ಮಾಡಕ್ ಶುರು ಮಾಡಿ ನಂತರದಲ್ಲಿ ಅವನು 18 ಪ್ರಕರಣಗಳನ್ನ ಈ ರೀತಿ ಮಾಡ್ತಾನೆ. ಅಂದ್ರೆ ಒಂದು ಸರ್ತಿ ಕಳ್ಳತನವನ್ನ ಮಾಡಕ್ಕೆ ಶುರು ಮಾಡಿದಂತವನು ನಂತರ ಅದನ್ನ ಬಿಡೋದೇ ಇಲ್ಲ. 18 ಪ್ರಕರಣಗಳಾದ್ರೂ ಬಿಡೋದಿಲ್ಲ. ಇದೀಗ ಮತ್ತೆ ಬೈಯಪ್ಪನಹಳ್ಳಿ ಪೊಲೀಸರಿಗೆ ಸಿಗಾಕೊಂಡಿರುವಂತದ್ದು. ಈಗ ಬೈಯಪ್ಪನಹಳ್ಳಿ ಪೊಲೀಸರಿಗೆ ಸಿಗಾಕೊಂಡಿರುವಂತ ಈ ಪ್ರಕರಣವನ್ನ ನೋಡ್ತಾ ಹೋದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಆತನಿಗೆ ಎಷ್ಟು ಪ್ರಮಾಣದ ಒಂದು ಹಣ, ಎಷ್ಟು ಪ್ರಮಾಣದ ಚಿನ್ನಾಭರಣವನ್ನ ಕದ್ದಿರ್ತಾನೆ ಅಂತ. ಸುಮಾರು 1,85,00,000 ಮೌಲ್ಯದ ಹಣವನ್ನ, ಅಂದ್ರೆ ಚಿನ್ನಾಭರಣವನ್ನ ಸುಮಾರು 1.25 ಕೆಜಿಯಷ್ಟು ಚಿನ್ನಾಭರಣವನ್ನ ಕದ್ದಿರ್ತಾನೆ. ಈತನಿಂದ ಈಗ ವಶಪಡಿಸಿಕೊಂಡಿರೋದು ಬೈಯಪ್ಪನಹಳ್ಳಿ ಪೊಲೀಸರು. ದಾವಣಗೆರೆ ಭಾಗದಲ್ಲಿ ಟ್ರಾವೆಲ್ಸ್ ಅನ್ನ ನಡೆಸ್ಕೊಂಡು ಬರ್ತಿರ್ತಾನೆ ಈ ಆರೋಪಿ ರಾಜ ಅಂತಕ್ಕಂಥವನು. ಆನಂತರದಲ್ಲಿ ಕಳ್ತನ ಮಾಡೋದಕ್ಕೆ ಶುರು ಮಾಡೋಂಥದ್ದು, ಲಾಸ್ ಆಗಿದೆ ಅಂತ ಹೇಳಿ ಮಾಸ್ಕ್ ಹಾಕೊಂಡೆ ಕಳ್ತನ ಮಾಡೋದಕ್ಕೆ ಫೀಲ್ಡ್ ಇಳಿತಿರ್ತಾನೆ. ಈತನ ಟ್ರೇಡ್ ಮಾರ್ಕ್ ಮಾಸ್ಕ್ ಆಗಿರುತ್ತೆ. ನಂತರ ಇದೀಗ ಬೈಯಪ್ಪನಹಳ್ಳಿ ಪೊಲೀಸರು ಆರೋಪಿಯನ್ನ ಬಂಧಿಸಿ ಆತನ ಹತ್ರ ಸುಮಾರು 1,85,00,000 ಮೌಲ್ಯದ 1.25 ಕೆಜಿಯಷ್ಟು ಚಿನ್ನಾಭರಣಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಗಾಯತ್ರಿ.
ಎಸ್, ಇನ್ನು ಕಳ್ತನಕ್ಕೆ ಅಂತ ಇಳಿತಿದ್ದಾರೆ ಅಂದಾಗ ಸಾಕಷ್ಟು ಕಾರಣಗಳಿರುತ್ತೆ. ಇವನ ಕಾರಣ ನೋಡಿದ್ರೆ ಲೈಫಲ್ಲಿ ಒಂದೊಳ್ಳೆ ಕೆಲಸ ಮಾಡ್ಕೊಂಡಿದ್ದಂಥವನು ಮತ್ತೆ ಈ ಫೀಲ್ಡ್ಗೆ ಇಳಿದಿರುವಂಥದ್ದು, ಇದೆಲ್ಲವೂ ಕೂಡ ನಿಜಕ್ಕೂ ಕೂಡ ಆಶ್ಚರ್ಯ ಹುಟ್ಟುತ್ತೆ. ಹಾಗೆ ಧನ್ಯವಾದ ನಿಮ್ಮ ಮಾಹಿತಿಗಾಗಿ ಶಿವು. ದಾವಣಗೆರೆ ಭಾಗದಲ್ಲಿ ಟ್ರಾವೆಲ್ಸ್ ನಡೆಸ್ತಾ ಇದ್ದಂತ ಆರೋಪಿ ರಾಜ ಮತ್ತೊಮ್ಮೆ ಈ ಫೀಲ್ಡ್ಗೆ ಅಂದ್ರೆ ಕಳ್ಳತನವನ್ನ ತನ್ನ ಕೆಲಸವನ್ನಾಗಿ ಮಾಡ್ಕೊಂಡಿರುವಂಥದ್ದು.